ತಿಂಗಳು ಫೆಬ್ರವರಿ 2ನೇ ತಾರೀಕು ನಡೆಯುವಂಥ ಮಂಡ್ಯ ಹಾಲು ಒಕ್ಕೂಟದ ಚುನಾವಣೆಗೆ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಯಾಗಿ ಅಪ್ಪಾಜಿಗೌಡಾದ ನಾನು ಮತ್ತು ಹಾಲಿ ನಿರ್ದೇಶಕರಾದ ಲಕ್ಷ್ಮೀನಾರಾಯಣ್ SLN ಸುಖದರೆ ಅವರು ಇವತ್ತಿನ ದಿವಸ ಮನ್ಮುಲ್ ಮಾಜಿ ನಿರ್ದೇಶಕರಾದ ಕೃಷ್ಣೇಗೌಡರು, ಮನ್ಮುಲ್ ಮಾಜಿ ನಿರ್ದೇಶಕರಾದ ಮರಸಮಣ್ಣವರು, ನಮ್ಮ ಕಾಂಗ್ರೆಸ್ ಪಕ್ಷದ ನಾಗಮಂಗಲ ತಾಲೂಕು ಘಟಕದ ಅಧ್ಯಕ್ಷರಾದ ರಾಜೇಶ್ ಅವರು, ಇನ್ನು ಎಲ್ಲ ನಮ್ಮ ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ಪರಿಶಿಷ್ಟ ಜಾತಿ ನೇತಾರರಾದ ರಮೇಶ್ ಅವರು ಎಲ್ಲ ಜೊತೆಗೂಡಿ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ನಾವು ಇವತ್ತು ನಾಮಪತ್ರ ಸಲ್ಲಿಸಿದ್ದೀವಿ. ಸೊ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಜೊತೆಗೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಚೆಲುವಣ್ಣ ಅವರ ನೇತೃತ್ವದಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಈ ಬಾರಿ ಮನ್ಮುಲ್ನ ಒಂದು ಅಧಿಕಾರವು ನಡೆಯುವಂಥ ಎಲ್ಲ ಸೂಚನೆಗಳು ಎಲ್ಲ ತಾಲೂಕುಗಳಿಂದ ಗೋಚರಿಸ್ತಾ ಇದೆ. ಸೊ ಅತ್ಯಂತ ಹೆಚ್ಚಿನ ನಿರ್ದೇಶಕರು ಆಯ್ಕೆಯಾಗಿ ಬರ್ತೀವಿ. ನಾಗಮಂಗಲ ತಾಲೂಕಿನ ಹಾಲು ಉತ್ಪಾದಕರ ಸಹಕಾರ ಸಂಘದ ಈಗಾಗಲೇ ಓಟನ್ನು ಹಾಕಲಿಕ್ಕೆ ಅರ್ಹ ಪಡೆದಿರುವಂಥ ಎಲ್ಲ ಅಭ್ಯರ್ಥಿಗಳಿಗೆ ನಾನು ನಾಗಮಂಗಲ ತಾಲೂಕಿನ ಪರವಾಗಿ ನಾನು ಮತ್ತು ಲಕ್ಷ್ಮೀನಾರಾಯಣ ಅವರು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳಾಗಿ ಸ್ಪರ್ಧೆ ಮಾಡಿದ್ದೀವಿ. ನೀವೆಲ್ಲರೂ ಕೂಡ ಈ ಸರಿ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ರೈತರ ಪರವಾಗಿ ಅನೇಕ ಕಲ್ಯಾಣ ಕಾರ್ಯಕ್ರಮಗಳನ್ನ ಏರ್ಪಡಿಸ್ತಾ ಇದ್ದಾರೆ. ಆ ಮುಖಾಂತರ ಇನ್ನೂ ಹೆಚ್ಚಿನ ರೀತಿ 5 ಗ್ಯಾರಂಟಿಗಳು, ಇನ್ನು ಅನೇಕ ರೈತರ ಅನುಕೂಲಕ್ಕಾಗಿ ತಾವೆಲ್ಲರೂ ಕೂಡ ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘಗಳು, ಪ್ರತಿನಿಧಿಗಳು, ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳಾದ ಅಪ್ಪಾಜಿಗೌಡ ಆದ ನಾನು ಮತ್ತು ಲಕ್ಷ್ಮೀನಾರಾಯಣ್ ಹೆಸರಿನ ಸುಖದರೆ ನಮಗೆ ಅತ್ಯಂತ ಹೆಚ್ಚಿನ ಮತಗಳನ್ನು ಕೊಟ್ಟು ತಮ್ಮೆಲ್ಲರ ಆಶೀರ್ವಾದ ಮಾಡಿ ಗೆಲ್ಲಿಸಬೇಕಂತ ನಾನು ಪ್ರಾರ್ಥನೆ ಮಾಡ್ಕೊತೀನಿ.
ಈಗಾಗಲೇ ನಾನು ಮತ್ತೆ ಅಪ್ಪಾಜಿಗೌಡ ಇಬ್ಬರು ಸಹ ತಾಲೂಕಿನಾದ್ಯಂತ ಪ್ರತಿ ಎಲ್ಲ ಸಹಕಾರ ಸಂಘಗಳಿಗೆ ಭೇಟಿ ನೀಡಿ ಅಲ್ಲಿ ಕಷ್ಟ ಸುಖ ವಿಚಾರಿಸಿ ನಾವು ಪ್ರತಿನಿಧಿಗಳ ಹತ್ರ ನಾವು ಮನವಿ ಮಾಡಿಕೊಂಡಿದ್ದೀವಿ ನಾವು. ಮತ್ತೆ ನಮ್ಮ ಗೆಲುವಿಗೆ ಎಲ್ಲ ಸಹಕಾರ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನಾವು ತಾಲೂಕಿನ ರೈತರ ಪರವಾಗಿ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಕೇಳ್ತಾ ಮನವಿ ಮಾಡ್ಕೊಳ್ತೀವಿ. ನಮಸ್ಕಾರ.